ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಒಂದೂರಲ್ಲಿ ಗೌತಮ ಋಷಿ ಎಂಬವರು ವಾಸಿಸುತ್ತಿದ್ದರು. ಅವರು ಮಹಾಜ್ಞಾನಿ ಮತ್ತು ತಪಸ್ವಿಯಾಗಿದ್ದರು. ಸರಳ ಜೀವನವನ್ನು ನಡೆಸುತ್ತಿದ್ದ ಗೌತಮ ಋಷಿಗಳು ತಾವು ಜನರಿಗೆ ಹೇಳುವ ಕಥೆಗಳ ಮೂಲಕ ಅಪಾರ ಖ್ಯಾತಿಯನ್ನು ಹೊಂದಿದ್ದರು. ಅವರ ಮಾತುಗಳು ಜನರಿಗೆ ದಾರಿದೀಪವಾಗಿದ್ದವು. ಅವರು ಹೇಳುವ ಕಥೆಗಳು ಕೇವಲ ಮನೋರಂಜನೆಗೆ ಮಾತ್ರವಲ್ಲದೆ ಜೀವನದ ಮೌಲ್ಯಗಳನ್ನು ಮತ್ತು ಸತ್ಯವನ್ನು ತಿಳಿಸುತ್ತಿದ್ದವು. ಗೌತಮ ಋಷಿಗಳು ಯಾವಾಗಲೂ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವಂತೆ ಜನರಿಗೆ ಹೇಳುತ್ತಿದ್ದರು. ಒಂದು ದಿನ ಒಬ್ಬ ವ್ಯಕ್ತಿ ಗೌತಮ ಋಷಿಯವರನ್ನು ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಅದೇನೆಂದರೆ, ಸ್ವರ್ಗ ನರಕಗಳೆಂಬುದು ನಿಜವಾಗ್ಲೂ ಇವೆಯಾ? ಒಂದು ವೇಳೆ ಅವು ಇದ್ದರೆ ಅವು ಎಲ್ಲಿವೆ, ಹೇಗಿವೆ ಎಂದು ಕೇಳುತ್ತಾನೆ. ಅದಕ್ಕೆ ಗೌತಮ ಋಷಿಯವರು ಜೋರಾಗಿ ನಗುತ್ತಾ ಹೇಳುತ್ತಾರೆ, ಸ್ವರ್ಗ ಮತ್ತು ನರಕಗಳ ಬಗ್ಗೆ ನಾನು ಕೇಳಿದ್ದೇನೆ, ಆದರೆ ಸತ್ತವರು ಮಾತ್ರ ಅಲ್ಲಿಗೆ ಹೋಗುತ್ತಾರಲ್ಲವೇ? ನಾನಿನ್ನೂ ಸತ್ತಿಲ್ಲ, ಅಲ್ಲಿಗೆ ಹೋಗಿಲ್ಲ. ನನಗೆ ಗೊತ್ತಿರುವ ಅನೇಕರು ಸತ್ತಿದ್ದಾರೆ, ಆದರೆ ಅವರು ಯಾರೂ ವಾಪಸ್ ಬಂದು ಏನೂ ಹೇಳಲಿಲ್ಲ. ಅದರಿಂದಾಗಿ ಸ್ವರ್ಗ ನರಕಗಳ ಬಗ್ಗೆ ಏನು ಹೇಳಲಿ ಎಂದರು. ಅದಕ್ಕೆ ಆ ವ್ಯಕ್ತಿಯು ಕೇಳುತ್ತಾನೆ, ಗುರುಗಳೇ, ದೇಶ ದೇಶಗಳಲ್ಲೂ ಧರ್ಮಗಳಲ್ಲೂ ಇದರ ಬಗ್ಗೆ ಮಾತನಾಡ್ತಾರಲ್ಲ, ಅದರಲ್ಲೂ ನರಕದ ಬಗ್ಗೆ ಎಷ್ಟೋ ವಿಧವಾದ ವರ್ಣನೆಗಳಿವೆ. 7 ಬಗೆಯ ನರಕಗಳಂತೆ, ಒಂದಕ್ಕಿಂತ ಒಂದು ಭಯಾನಕವಂತೆ, ಪಾಪದ ಪ್ರಮಾಣಕ್ಕೆ ತಕ್ಕ ಶಿಕ್ಷೆ ಸಿಗುತ್ತಂತೆ ಎಂದು ಹೇಳುತ್ತಾನೆ. ಆಗ ಗೌತಮ ಋಷಿಯು ಹೇಳುತ್ತಾರೆ, ಒಳ್ಳೇದು ಮಾಡಿದ್ರೆ ಸ್ವರ್ಗ ಸಿಗುತ್ತೆ ಅಂದರೆ ಜನ ನಂಬೋದು ಕಷ್ಟ, ಆದರೆ ಕೆಟ್ಟದ್ದು ಮಾಡಿದರೆ ನರಕಕ್ಕೆ ಹೋಗ್ತೀರಾ ಅಂದರೆ ಹೆದರಿಕೆಯಿಂದ ನಂಬ್ತಾರೆ. ಜನರು ಒಳ್ಳೆಯ ಫಲಿತಾಂಶಗಳಿಗೆ ಬೆಲೆ ಕೊಡುವುದಿಲ್ಲ, ಕೆಟ್ಟ ಪರಿಣಾಮಗಳಿಗೆ ಬೆಲೆ ಕೊಡುತ್ತಾರೆ. ಇದಕ್ಕೆ ಗೌತಮ ಋಷಿಯವರು ಒಂದು ಕಥೆಯನ್ನು ಹೇಳುತ್ತಾರೆ. ಒಂದು ದಿನ ಒಬ್ಬ ಮಹಾರಾಜನ ಸೇವಕ ದೂರದ ಊರಿಗೆ ಹೋಗುತ್ತಾನೆ. ಅಲ್ಲಿನ ಜನ ಅವನನ್ನೇ ಮಹಾರಾಜ ಅಂತ ತಿಳಿದುಕೊಂಡು ತುಂಬ ಗೌರವದಿಂದ ಸ್ವಾಗತಿಸುತ್ತಾರೆ. ಅವನಿಗೆ ಒಳ್ಳೆಯ ವ್ಯವಸ್ಥೆ ಮಾಡುತ್ತಾರೆ. ಮಲಗುವ ಮುಂಚೆ ನಿಮಗೆ ಏನಾದರೂ ಬೇಕಾದರೆ ಹೇಳಿ, ನಾವು ನಿಮ್ಮ ಸೇವೆಗೆ ಸಿದ್ಧ ಎಂದು ಅಲ್ಲಿನ ಜನ ಹೇಳುತ್ತಾರೆ. ಮಹಾರಾಜನ ಸೇವಕನಿಗೆ ಮಧ್ಯರಾತ್ರಿಯವರೆಗೂ ನಿದ್ದೆ ಬರಲಿಲ್ಲ. ಬಾಯಾರಿಕೆಯಾಯಿತು. ನೀರು ನೀರು ಎಂದು ಕೂಗಿದ. ಅಲ್ಲಿನ ಜನ ಒಳ್ಳೆಯ ನಿದ್ರೆಯಲ್ಲಿದ್ದರು.
ಅವನ ಕೂಗು ಕೇಳಿಸಲಿಲ್ಲ. 4 ಬಾರಿ ಕೂಗಿದರೂ ಯಾರೂ ಬರಲಿಲ್ಲ. ಅವನಿಗೆ ಸಿಟ್ಟು ಬಂದು ನೀರು ನೀರು ಅಂತ ಗಟ್ಟಿಯಾಗಿ ಕಿರಿಚಿದರೂ ಯಾರೂ ಎದ್ದೇಳಲಿಲ್ಲ. ಸ್ವಲ್ಪ ಯೋಚಿಸಿ ಬೆಂಕಿ ಬೆಂಕಿ ಅಂತ ಜೋರಾಗಿ ಕಿರಿಚಿದ. ಎಲ್ಲರೂ ಗಾಬರಿಯಿಂದ ಎದ್ದು ತಮ್ಮ ಕೈಗೆ ಸಿಕ್ಕ ಚೆಂಬು, ಬಿಂದಿಗೆ, ಬಕೆಟ್ಗಳಲ್ಲಿ ನೀರು ತುಂಬಿಕೊಂಡು ಬೆಂಕಿಯನ್ನು ಆರಿಸಲು ಓಡಿ ಬಂದರು. ಎಲ್ಲರ ಕೈಯಲ್ಲೂ ನೀರು ತುಂಬಿದ ಪಾತ್ರೆಗಳು. ಆದರೆ ಬೆಂಕಿ ಕಾಣಿಸಲಿಲ್ಲ. ಅಲ್ಲಿನ ಜನ ಎಲ್ಲಿದೆ ಬೆಂಕಿ ಎಂದು ಕೇಳಿದರು. ಅದಕ್ಕೆ ಸೇವಕನು ಶಾಂತವಾಗಿ ಇಲ್ಲಿದೆ ಬೆಂಕಿ ಅಂತ ತನ್ನ ಗಂಟಲನ್ನು ತೋರಿಸಿ, ಇದನ್ನು ಆರಿಸಲು ಒಂದು ಚೆಂಬು ನೀರು ಸಾಕು ಎಂದು ಹೇಳುತ್ತಾನೆ. ಅಲ್ಲಿದ್ದ ಎಲ್ಲರೂ ತಮ್ಮ ನಿದ್ದೆ ಕೆಟ್ಟಿದ್ದಕ್ಕೆ ಮನಸ್ಸಿನಲ್ಲೇ ಬೈಕೊಂಡು ಹಿಂದಿರುಗಿ ಹೋಗುತ್ತಾರೆ. ನೀರು ನೀರು ಅಂದಾಗ ಯಾರೂ ಬರಲಿಲ್ಲ. ಆದರೆ ಬೆಂಕಿ ಬೆಂಕಿ ಅಂದಾಗ ಊರೇ ಓಡಿ ಬಂತು. ಹಾಗೆಯೇ ಒಳ್ಳೆಯದನ್ನು ಮಾಡಿದರೆ ಸ್ವರ್ಗಕ್ಕೆ ಹೋಗುತ್ತೀರೆಂದರೆ ಜನ ಸುಮ್ಮನಿರಬಹುದು. ಆದರೆ ಕೆಟ್ಟದ್ದನ್ನು ಮಾಡಿದರೆ ನರಕಕ್ಕೆ ಹೋಗುತ್ತೀರಿ ಎಂದರೆ ಜನ ಹೆದರುತ್ತಾರೆ ಎಂದು ಗೌತಮ ಋಷಿಯವರು ಹೇಳುತ್ತಾರೆ. ಆಗ ಆ ವ್ಯಕ್ತಿಯು ಕೇಳುತ್ತಾನೆ, ಸಾವಿನ ನಂತರ ಆತ್ಮವು ಸ್ವರ್ಗ ಅಥವಾ ನರಕವನ್ನು ಪ್ರವೇಶಿಸುವ ಕಾರಣವೇನು ಎಂಬುದನ್ನು Garuda Purana ದಲ್ಲಿ ಉಲ್ಲೇಖಿಸಿರುವ ನಿಯಮಗಳನ್ನು ದಯವಿಟ್ಟು ನನಗೆ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಗೌತಮ ಋಷಿಯವರು ಹೇಳುತ್ತಾರೆ, Garuda Purana ವು ಹೇಳುವಂತೆ ನಾವು ಮಾಡುವ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳ ಆಧಾರದ ಮೇಲೆ ನಮ್ಮ ಭವಿಷ್ಯ ಇರುತ್ತದೆ. ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಸತ್ತ ನಂತರ ಸ್ವರ್ಗ ಸಿಗುತ್ತದೆ. ಕೆಟ್ಟ ಕೆಲಸಗಳನ್ನು ಮಾಡಿದರೆ ನರಕಕ್ಕೆ ಹೋಗಬೇಕಾಗುತ್ತದೆ. Garuda Purana ದ ಪ್ರಕಾರ ಯಾವ ಕೆಲಸಗಳಿಂದ ಸ್ವರ್ಗ ಸಿಗುತ್ತದೆ ಎಂದರೆ, ಯಾರು ತಮ್ಮ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟುಕೊಂಡು ಕಾಮ, ಕ್ರೋಧ, ಮದ, ಮೋಹ, ಭಯ ಮತ್ತು ಶೋಕಗಳನ್ನು ಬಿಟ್ಟು ಬಿಡುತ್ತಾರೋ ಅವರು ನಿಜವಾಗಿಯೂ ಮಹಾತ್ಮರು. ಅಂಥವರಿಗೆ ಸ್ವರ್ಗದ ಬಾಗಿಲು ಯಾವಾಗಲೂ ತೆರೆದಿರುತ್ತದೆ. ಇದರರ್ಥ ಸ್ವರ್ಗವನ್ನು ಪಡೆಯಲು ಕೇವಲ ಒಳ್ಳೆಯ ಕೆಲಸಗಳನ್ನು ಮಾಡುವುದು ಮಾತ್ರವಲ್ಲ, ನಮ್ಮ ಮನಸ್ಸನ್ನು ಮತ್ತು ಇಂದ್ರಿಯಗಳನ್ನು ಸಹ ನಿಯಂತ್ರಿಸುವುದು ಮುಖ್ಯ. ಈ 6 ಶತ್ರುಗಳನ್ನು ಗೆದ್ದರೆ ನಾವು ನಿಜವಾದ ಸಂತೋಷ ಮತ್ತು ಮುಕ್ತಿಯನ್ನು ಪಡೆಯಬಹುದು. ಎರಡನೇದು, Garuda Purana ದ ಪ್ರಕಾರ ಯಾರು ತಮ್ಮ ಹೆಂಡತಿಯನ್ನು ಬಿಟ್ಟು ಬೇರೆ ಮಹಿಳೆಯರನ್ನು ತಾಯಿ, ಸಹೋದರಿ ಅಥವಾ ಮಗಳಂತೆ ಕಾಣುತ್ತಾರೋ ಮತ್ತು ಗೌರವದಿಂದ ನಡೆಸಿಕೊಳ್ಳುತ್ತಾರೋ ಅಂಥವರಿಗೆ ಸಾವಿನ ನಂತರ ಸ್ವರ್ಗದ ಬಾಗಿಲು ತೆರೆದುಕೊಳ್ಳುತ್ತದೆ. ಮೂರನೆಯದು, Garuda Purana ದ ಪ್ರಕಾರ ಯಾರು ಬೇರೆಯವರಲ್ಲಿ ಒಳ್ಳೆಯ ಗುಣಗಳನ್ನು ಗುರುತಿಸಿ ಹೊಗಳುತ್ತಾರೋ, ಅವರ ತಪ್ಪುಗಳನ್ನು ತಿದ್ದಿ ಅವರನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೋ ಅಂಥವರಿಗೆ ಮರಣದ ನಂತರ ಯಮನನ್ನು ಎದುರಿಸಲು ಭಯ ಇರುವುದಿಲ್ಲ. ಅವರು ಧರ್ಮದ ದಾರಿಯಲ್ಲಿ ನಡೆಯುವ ಕಾರಣ ಸ್ವರ್ಗಕ್ಕೆ ಹೋಗುತ್ತಾರೆ. ನಾಲ್ಕನೆಯದು, ಯಾರು ಬಾವಿ, ಕೆರೆ, ಕಟ್ಟೆಗಳನ್ನು ನಿರ್ಮಿಸಿ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುತ್ತಾರೋ ಮತ್ತು ಮಂದಿರ ಆಶ್ರಮಗಳನ್ನು ನಿರ್ಮಿಸಿ ಆಶ್ರಯ ನೀಡುತ್ತಾರೋ ಅಂಥವರು ತಮ್ಮ ಪಾಪಗಳನ್ನೆಲ್ಲ ಕಳೆದುಕೊಂಡು ಸಾವಿನ ಸಮಯದಲ್ಲಿ ನೆಮ್ಮದಿಯಿಂದ ಪ್ರಾಣ ಬಿಟ್ಟು ಸ್ವರ್ಗಕ್ಕೆ ಹೋಗುತ್ತಾರೆ. ಅದೇ ರೀತಿ ನರಕಕ್ಕೆ ಹೋಗಲು ಕಾರಣವೇನೆಂದು Garuda Purana ದಲ್ಲಿ ಉಲ್ಲೇಖಿಸಿರುವ ಕೆಲವು ವಿಷಯಗಳೇನೆಂದರೆ, Garuda Purana ದ ಪ್ರಕಾರ ಸುಳ್ಳು ಹೇಳುವುದು ಮಹಾಪಾಪ. ಸುಳ್ಳು ಹೇಳುವವರು ಎಂದಿಗೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಸುಳ್ಳು ಹೇಳುವವರು ಸಮಾಜದಲ್ಲಿ ಗೌರವವನ್ನು ಕಳೆದುಕೊಳ್ಳುತ್ತಾರೆ. ಹಾಗೆಯೇ ಕಳ್ಳತನ ಮಾಡುವುದು ದೊಡ್ಡ ಅಪರಾಧ. ಕಳ್ಳತನ ಮಾಡುವವರಿಗೆ ಕಠಿಣ ಶಿಕ್ಷೆ ಕಾದಿದೆ. ಕಳ್ಳತನ ಮಾಡುವವರು ಸಮಾಜದಲ್ಲಿ ತಿರಸ್ಕಾರಕ್ಕೆ ಗುರಿಯಾಗುತ್ತಾರೆ. ಹಾಗೆಯೇ ಯಾರು ಬಡವರು, ರೋಗಿಗಳು, ಅಸಹಾಯಕರು, ಅನಾಥರು, ವಯಸ್ಸಾದವರಿಗೆ ಸಹಾಯ ಮಾಡದೆ, ಅವರ ಕಷ್ಟ ಅರ್ಥ ಮಾಡಿಕೊಳ್ಳದೆ ಅವರಿಗೆ ತೊಂದರೆ ಕೊಟ್ಟರೆ ಅಥವಾ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಅಂಥವರಿಗೆ ನರಕ ಕಾದಿದೆ. ಬೇರೆಯವರ ನೋವನ್ನು ಗಮನಿಸದೆ ದಯೆ ಇಲ್ಲದೆ ಇರುವವರು ತಮ್ಮ ಜೀವನದಲ್ಲಿ ನೆಮ್ಮದಿ ಮತ್ತು ಸಂತೋಷವನ್ನು ಕಳೆದುಕೊಳ್ಳುತ್ತಾರೆ. ಹಾಗೆ ಯಾರು ದೇವದೇವತೆಗಳನ್ನು ಪೂಜಿಸುವುದಿಲ್ಲವೋ ಅಂಥವರಿಗೆ ಸ್ವರ್ಗದ ಬಾಗಿಲು ಮುಚ್ಚಿರುತ್ತದೆ. ಆಗ ಅವರು ನರಕಕ್ಕೆ ಹೋಗಬೇಕಾಗುತ್ತದೆ ಎಂದು ಗೌತಮ ಋಷಿಯವರು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.